So everyone, welcome back to the Rooni YouTube channel guys. Actually ಈಗ ನಾನು ಮೈಸೂರಲ್ಲಿದ್ದೀನಿ, ನಮ್ಮ ವೈಫ್ ಅವ್ರ ಅಜ್ಜಿ ಮನೇಲಿದ್ದೀನಿ. ಇದೊಂದು ಇಲ್ಲೊಂದು ಚಿಂಟಾಣಿ ಬಂತು ನೋಡ್ರಿ. ಏ ನಿನ್ನ ಹೆಸರು ಅದ್ಯಾ?
ಅದೇನೆ
ಆದ್ಯನ ನಿನ್ನ ಹೆಸರು? ನಾನೇ ಹೇಳ್ಬಿಟ್ಟೆ. ಇವನ ಹೆಸರು ಫಸ್ಟ್ ಶರ್ಮಿನ್ ಇತ್ತು, ಇವಾಗ ರಿಶಾಂಕಾರಿ ಆಗೋಯ್ತು ಅಲ್ವೇನಾ?
ಹುಷಾರ್ ತಪ್ಪಿತು ನಿಶಾಂಕ್.
ಯಾರಿಗೂ ಹುಷಾರ್ ತಪ್ಪಿತ್ತು?
ನಿಶಾಂಕ್ಗೆ.
ನಿಶಾಂಕಿ. ಅದಕ್ಕೆ ಇನ್ನ ಮೂಗಲ್ಲೆಲ್ಲ ಗುಣಶಸ್ತ ನೆಗಡಿ ಆಗ್ಬಿಡೈತೆ ರಿಶಾಂಕ್ಗೆ ಪಾಪ ಅಲ್ವೇನಾ? ಮಾತಾಡೋ, ಕಣ್ಬಿಡೋ, ಹೊಡಿಬಾರ್ದಂಗೆ.
ಮಾತಾಡು ಮಾತಾಡು ಮಾತಾಡು. ಆಗ ವಿಡಿಯೋ ಮಾಡ್ತು.
ಗಾಯ್ಸ್ ಫೈನಲಿ ನನ್ನ ಹೆಂಡತಿ ಬಂದು ನೋಡ್ರಿ, ಇಲ್ಲೇ ಸೆಟ್ಲ್ ಆಗ್ಬಿಟ್ಟವಳೆ.
ಹ್ಞೂ ಗೈಸ್, ನಾನು ಇಲ್ಲೇ ಸೆಟ್ಲ್ ಆಗ್ಬಿಡ್ತೀನಿ. ಸೀಮಂತ ಮಾಡಿಸ್ಕೊಳಕ್ ಮಾತ್ರ ಹೋಯ್ತೀನಿ, ಮಾಡಿಸ್ಕೊಳಕ್ ಕಡೆಯಿಂದ ಬಂದ್ಬಿಡ್ತೀನಿ.
ಹ್ಮ್ ಹೋಗೋಣ ಇವಾಗ ಹೊರಗಡೆ.
ಬಾಯ್ ಶಾಂಕ್, ಟಾಟಾ, ಬಾಯ್.
ಬಾಯ್ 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 ಮಾಡು, ಬಾಯ್ ಬಾಯ್ ಮಾಡು, ಟಾಟಾ ಮಾಡು. ಹೋಗೋಣ ಅವ್ರ ಮನೆಗೆ, ಹೋಗೋಣ ಹೋಗೋಣ. ನೋಡ್ತಾನೆ, ಗುರಾಯಿಸ್ತಾವನೆ.
ಬೇರೆ ಟೈಮೆಲ್ಲ ಕಿಸಿತೀನಲ್ಲ. ನಗೋ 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 ನಗೋ.
ಏಳು ಮಾಡು.
ಫೋನ್ ಬಿಡಿಸ್ಬಿಡಿ ಕಣೆ, ಹೋಗೋಣ.
ಹೋಗೋಣ, ಓಕೆ ಕಮಾನ್. ಮತ್ತೆ ಇವಾಗ ಎಲ್ಲೋಯ್ತಿದೀವಿ? ಒಂದು ಇಂಪಾರ್ಟೆಂಟ್ ಕೆಲ್ಸದ ಮೇಲೆ ಹೊರಗಡೆ ಹೋಯ್ತಿದೀವಿ ಗಾಯ್ಸ್.
ನನ್ನ ಕೆಲಸ ಅಲ್ಲ, ನನ್ನ ಪತಿ ರಾಯನ್ ಕೆಲಸ ಕುಸ್ಕ.
ಮತ್ತೆ ಕೆಲ್ಸಕ್ಕೋಸ್ಕರ ಹೊರಗಡೆ ಹೋಯ್ತಿದೀವಿ ಗಾಯ್ಸ್. ಒಂದು ಇಂಪಾರ್ಟೆಂಟ್ ಕೆಲ್ಸದ ಮೇಲೆ ಹೊರಗಡೆ ಹೋಗ್ತಾ ಇದೀವಿ ಇವಾಗ. ಹಂಗೆ ಇವಳು ಬಂದು ಒಂದು ಆಲ್ಮೋಸ್ಟ್ ಒಂದು ನಾಲ್ಕು ದಿವಸ ಆಯ್ತಾ, ಮೂರು ದಿವಸ ಆಯ್ತು, ತ್ರೀ ಡೇಸ್ ಆಯ್ತು ಗಾಯ್ಸ್.
ತ್ರೀ ಡೇಸ್.
ಅವಳಿಗೆ ಬೇಜಾರಾಯ್ತಿದೆ ಅಂತೆ, ಹಂಗೆ ಸ್ವಲ್ಪ ಸಿಟಿ ರೌಂಡ್ ಹೊಡ್ಕೊಂಡು ಹಂಗೆ ಬರ್ತೀವಿ ಅಲ್ವೇನಾ?
ಹ್ಞೂ
ಹ್ಞೂ, ನೀನು ಬತ್ತೀಯಾ?
ಇಲ್ಲ,
ನೀನು ಬತ್ತೀಯಾ? ಬರಲ್ವಾ? ಹೇ ಕಿಸದ್ಬಿಟ್ಟ ಕಿಸದ್ಬಿಟ್ಟ.
ಅಲ್ಲಿ ಕ್ಯಾಮ್ರಾ ನೋಡ್ತಾನೆ.
ಉಮ್ಮ ಕೊಡು, ಉಮ್ಮ ಕೊಡು, ಉಮ್ಮ ಕೊಡು, ಉಮ್ಮ ಕೊಡು, ಕೊಡದ ಹೋಗು.
ಹ್ಞೂ ಅಂತ ಕೊಟ್ಬಿಡು.
ಕನ್ನಡ ನಿಶಾಂಕ್, ಕನ್ನಡ ನಿಶಾಂಕ್.
ಏಕೆ ನೀನು ಅಲ್ಲೆಲ್ಲ ಹೋಗ್ಬಿಡೈತೆ, ಹೋಗು. ನೋಡಿ ದಿಲ್ ಪಸನ್ ಅಲ್ಲಿ ತಗೊಂಬಂದಿದ್ನಲ್ಲ, ಸೊ ಸಿಕ್ಕಾಪಟ್ಟೆ ಬಿಸಿ ಇತ್ತು ಗಾಯ್ಸ್, ಅದಕ್ಕೆ ತಿನ್ನಕ್ಕಾಗ್ತಿರ್ಲಿಲ್ಲ, ಅದಕ್ಕೋಸ್ಕರನೇ ಇಲ್ಲಿ ತಿಂತಾ ಇದ್ದೀನಿ. ಬರ್ತಾಳೆ ನೋಡಿ ಹಿಂದೆ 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 ಓಡೋಡ್ ಬರ್ತಾಳೆ. ಹಿಂದೆ ನಾನು ಎಲ್ಲಾದ್ರೂ ಓಡೋಡ್ ಬರ್ತೀಯಾ ಅದೇ ನೀನು? ಬಾ, ನನ್ಗರ್ಧ ನಿಂಗರ್ಧ ದಿಲ್ ಪಸಂದ್ ತಿನ್ನಲ್ವಾ?
ಏನು
ಏನಕ್ಕೆ ಅಲ್ಲಿ ಉಳ್ಕಲು ಆಲ್ರೆಡಿ ಉಳ್ಕಲ್ ಆಗ್ಬಿಡೈತೆ, ಬಂದು ತಿನ್ನು, ಏನಾಗಲ್ಲ.
ಅಲ್ಲಿ ಉಳ್ಕಲಾಯ್ತು. ಬಾಗ್ಲು ಒಂಚೂರು ಬಿದ್ದೋಗೈತೆ.
ಎಲ್ಲಿ ಬಿದ್ದಾಗೈತೆ? ಎಲ್ಲಿ ಅಲ್ಲಾಡ್ತೈತೆ ನೋಡ್ತೀನಿ.
ಎರಡು ಎರಡು ಬಿದ್ದೋಗೈತೆ.
ಎರಡು ಬಿದ್ದಾಗೈತಾ? ಬಾಯಲ್ಲಿ ಕಟ್ಟಿಸ್ಕೊಡ್ತೀನಿ ಬಾಯಲ್ಲಿ. ಹಾಂ, ಬಾಲಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಕಟ್ಸವ. ಹ್ಞೂ,
ಅದು ಬೆಳೀತದೆ
ಅದೇ ಬೆಳೀತದ? ನಿಂಗೆ ವಯಸ್ಸಾಗ್ಬಿಡೈತಲ್ಲ, ಎಲ್ಲಿ ಬೆಳೀತಿದೆ ಅದು? ವಯಸ್ಸಾದ್ಮೇಲೆ ಬೆಳೆಯಲ್ಲ. ಹಾಂ,
ಬೆಳೀತದೆ. ನಿಮ್ಗೆ ವಯಸ್ಸಾಗಿದ್ದು,
ನನ್ಗಲ್ಲ, ನಿನ್ಗೆ ವಯಸ್ಸಾಗಿರೋದು.
ನಿಮ್ಗೆ ಬಿಳಿ ಕೂದಲು ಬಂದೈತೆ, ಅದಕ್ಕೆ.
ನಿಂಗೆ ಅಲ್ಲಿ ಬಿದ್ದೋಗೈತೆ, ಮುತ್ಕಿ ಆಗ್ಬಿಟ್ಟಿದ್ದೆ ನೀನು.
ನೀವು ಮುತ್ಕಿ, ನೀವು ಮುತ್ಕ.
ನಾ ಮುತ್ಕಿ ಅಲ್ಲ. ಹಾಂ, ಬಂದ್ಬಿಡು ಲಡ್ಡೆ ಲಟ್ಟೆ ಮಾಮ ಪುಸ್ಕೋ
ಮಾಮ ತುಸ್ಕು ತುಸ್ಕು.
ತೆಗಿ ಮೂಗಿಂದ ಬಿಟ್ಟು ನೋಡಿಲಿ ಹೆಂಗ್ ಹುಡಿಕತ್ತಾನೆ ನೋಡಿಲಿ. ಉಪ್ಪು ಏನೋ ಕೋಪ ನಿಂಗೆ ಈ ವಯಸ್ಸಿಗೆ, ಏನೋ ವಯಸ್ಸಿಗೆ ನಿಂಗೆ ಈ ವಯಸ್ಸಿಗೆ ಕೋಪ ನಿಂಗೆ. ತೆಗಿ ತೆಗಿ, ಮೂಗಲೆಲ್ಲ ಬೆಟ್ಟಿಕತ್ತಾನೆ. ಹುಡಿ ಅತ್ತ ಮಾಡು.
ಅವ್ನಿಗೇನೋ ಐತೆ, ಅಲ್ಲಿ ಗೊರ ಗೊರ ಅನ್ಸ್ತೈತೆ.
ಅದಕ್ಕ
ಅಲ್ಲಿ ಆಫ್ ಮಾಡಂತ
ಕ್ಯಾಮ್ರಾ ಆಫ್ ಮಾಡ್ಬೇಕಾ?
ನನ್ಗೊಳಿ ಕೈಗೆ ನಂದು.
ಏನಪ್ಪ ಹ್ಞೂ ಗಿಸ್ತ
ಹ್ಞೂ ಗಿನ್ಸ್ತ ಗಿನ್ಸ್ತ ನನಗೆ.
ಗಿಂಚಿ ಇನ್ನೊಂದ್ಸಲ.
ನೋಡಿ ನೋಡಿ ಗಿನ್ಸ್ತಾವನೆ ಕ್ಯಾಮ್ರಾ ಎತ್ಕಕ್ಕೆ ವಿಡಿಯೋ ಮಾಡ್ತಿರೋದಕ್ಕೆ. ನೋಡಿಲಿ ನೋಡಿಲಿ ನೋಡಿಲಿ, ಅಯ್ಯಪ್ಪ ಏನು ಕೋಪ ಇವನ್ಗೆ.
ಕೋಪಿಸ್ತ ಕೋಪಿಸ್ತ.
ನೋಡಿಲಿ, ಒಬ್ಬೊಬ್ಬೊಬ್ಬೊಬ್ಬ ನೋಡಿ ನೋಡಿ, ಕಚ್ಚು ಕಚ್ಚು ಹೇಳ್ತೀನಿ ಅವಳಿಗೆ.
ಹ್ಞೂ ಏನು ಆತನ.
ಅಯ್ಯಪ್ಪ ಆಕ ಬೆಟ್ಟಾಕ ನುಲಿತಾವನೆ ನೋಡ್ರಿ ಇಲ್ಲಿ ಹೆಂಗ್ ನುಲಿತ. ನನ್ನ ಹೆಂಡ್ತಿ ಕಣೋಳು, ನನ್ನ ಹೆಂಡ್ತಿ.
ನಿಮ್ ಕೈ ನೋಡ್ತಾನೆ ಈಗ,
ನನ್ ಬೆಟ್ ನುಲಿ, ನನ್ ಬೆಟ್ ನುಲಿಯಕ್ಕಾಗಲ್ಲ ನೀನು.
ಅದಕ್ಕೆ ನನ್ ನೋಡ್ತಾನೆ, ನನ್ ಗಿಚ್ಕತಾನೆ ಅಮ್ಮ.
ನೋಡಿ ನೋಡಿಲಿ ನೋಡಿಲಿ, ಯಪ್ಪ ಎಳ್ಕ ಎಳ್ಕ ಕಿಣಿಸ್ತಾವಳೆ. ವಿಡಿಯೋ ಆಫ್ ಮಾಡ್ಬೇಕಾ? ನೋಡಿ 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 ನೋಡ್ರಿ ನೋಡ್ರಿ ಅಲ್ಲಿ ಹೆಂಗ್ ಇನ್ಸ್ತಾನೆ.
ಅಲ್ಲಿ
ನನ್ನ ಹೆಂಡ್ತಿ ಕಣ ಶಶಾಂಕು, ನನ್ನ ಹೆಂಡ್ತಿ ಅವಳು, ಅವಳಿಗೇನಿ ಕೊಡಿತೀಯ ನೀನು? ಮೊಖ ಮೊಖ
ಹ್ಮ್ ನೀವು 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 ನನ್ನ ಹೆಂಡತಿ ನನ್ನ ಹೆಂಡತಿ ಅಂದಷ್ಟು ಗಿಂಚ್ತಾನೆ ನಂಗೆ.
ಹೇಳಿ ಗಿಂಚ್ಕತ್ತವಳೆ.
ಆಯ್ತು ಬಾಯ್.
ಹೋಗೋಣ.
ತಾತ ತಾತ ಅಯ್ಯೋ ತಾತ
ಅಯ್ಯೋ ಟಾಟಾ.
ಇನ್ನೊಂದು ಪ್ಯಾಕ್ ಮಾಡಿ.
ಗಾಯ್ಸ್ ಆ್ಯಕ್ಚುಲಿ ಇವಾಗ ಹೊರಡ್ತಾ ಇದ್ದೀವಿ ನೋಡ್ರಿ. ಆ್ಯಕ್ಚುಲಿ ಏನು ಗೊತ್ತಾ, ಇವಳ್ದೊಂದು ಡ್ರೆಸ್ಸು ಹಾಳಾಗಿತ್ತು ಅಂತ ಗೊತ್ತು ತಾನೆ? ಜಗಳ ಆಡಿದ್ಲಲ್ಲ ಜಗಳ ಆಡಿದ್ಲಲ್ಲ ನ್ಯೂ ಇಯರಲ್ಲಿ.
ಹಾಂ, ಜಗಳ ಆಡಿದ್ವಲ್ಲ
ಎಲ್ಲಿ ಎಲ್ಲಿ ತುಂಬುದು?
ಈ ಮನೇಲಿತ್ತು.
ನಾವು ಇವ್ರ ಅಜ್ಜಿ ಮನೇಲಿ ಮಡಗ್ಬಿಟ್ಟು ನನಗೆ ಹೊಸಿ ಜಗಳ ಆಡ್ಸಿದ್ಲ ನ್ಯೂ ಇಯರ್ ದಿನ. ನನ್ನ ಲೈಫಲ್ಲಿ ಫಸ್ಟ್ ನ್ಯೂ ಇಯರು, ಎರಡನೇ ನ್ಯೂ ಇಯರ್ ನಿನ್ನ ಜೊತೆ.
ಹ್ಞೂ
ಮೊದಲನೇ ನ್ಯೂ ಇಯರು ಜಗಳ ಆಡಿಸ್ದೆ, ಎರಡನೇ ನ್ಯೂ ಇಯರು ಜಗಳ ಆಡಿಸ್ದೆ.
ಮೊದಲೇ ನೀವು ಏನು ಜಗಳ ಆಡಿದ್ವಿ?
ಯಾಕೆ ಜಗಳ ಆಡಿಲ್ವಾ?
ಹ್ಞೂ, ಹೊಟ್ಟೆ ಸಿತೈತೆ ಅಂತ ನೀವು ತಿನ್ನಕ್ಕೆ ಜಗಳ ಆಡಿದ್ದು.
ಹ್ಞೂ ಮತ್ತೆ ಏನಾರು ಇರಲಿ, ಎರಡನೇ ನ್ಯೂ ಇಯರಲ್ಲೂ ಹಂಗೆ ಮಾಡಿ ಜಗಳ ಆಡಿ ಎರಡೂವರೆ ಸಾವಿರ ಲಾಸ್ ಮಾಡಿದ್ಲು. ಇವಾಗ ಕಕ್ಕು ಎರಡೂವರೆ ಸಾವಿರ ಇಲ್ಲೇ ಇತ್ತದಾನೆ, ಕಕ್ಕು ಎರಡೂವರೆ ಸಾವಿರ.
ಹ್ಞೂ
ಏಯ್ ನಿನ್ನ ಬಾಯಿಗೆ
ಎರಡು ಸಲ ಕಕ್ತೆ ಏಳುವರೆ ಸಾವಿರ ಬಂತು.
ನೀನು ಅರ್ಧ ಕಕ್ಕು. ಗೈಸ್ ಬರ್ರಿ, ಇವಾಗ ಒಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೋಗ್ತಿದ್ದೀವಿ. ಅದೇನಂತ ನಾನು ನಿಮಗೆ ಹೇಳ್ತೀನಿ. ಇವಾಗ ನಾವು ಹೊರಡ್ತಿದ್ದೀವಿ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ನ ಬುಕ್ ಮಾಡೋದಕ್ಕೆ. ಆ್ಯಕ್ಚುಲಿ ಆಫ್ the camera ಸಿಕ್ಕಾಬಟ್ಟೆ ಬೈಕ್ಗಳನ್ನ ನಾನು ರಿವ್ಯೂ ತೊಗೊಂಡಿದ್ದೀನಿ. ಬಟ್ ನನಗೆ ಇಷ್ಟ ಆಗಿರೋ ಬೈಕು, ಸೊ ಇವತ್ತು ಹೋಗಿ ಬುಕ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಬಾ ಆ್ಯಕ್ಚುಲಿ ಯೂಟ್ಯೂಬಿಂದ ಅಮೌಂಟ್ ಬಂತು, ಸೊ ಅದನ್ನ ಇಟ್ಕೊಂಡ್ರೆ ವೇಸ್ಟ್ ಆಗುತ್ತೆ, ಖರ್ಚು ಮಾಡಿಬಿಡ್ತೀನಿ. ಅದಕ್ಕೋಸ್ಕರ ನಾನೇನು ಮಾಡೋಣ ಅಂದ್ಕೊಂಡೆ, ಯಾವ್ದಾದ್ರು ಒಳ್ಳೆ ಕೆಲ್ಸಕ್ಕೆ ಯೂಸ್ ಮಾಡೋಣ.
ಗೈಸ್, ಯೂಟ್ಯೂಬ್ ಇಂದ ಬಂದಿರೋದು ಸ್ವಲ್ಪನೇ ಸ್ವಲ್ಪ, ನನ್ ಗಂಡ ಕಷ್ಟಪಟ್ಟು ದುಡ್ದಿರೋದೇ ತುಂಬಾ ಜಾಸ್ತಿ.
ಹಾಂ ಎಲ್ಲ ಎರಡು ಮಿಕ್ಸ್ ಮಾಡಿ ತಗೋತಾ ಇದ್ದೀನಿ ಗೈಸ್ ಇವಾಗ. ಅದಕ್ಕೆ ಇವಾಗ ಗಾಡಿ ಬುಕ್ ಮಾಡಕ್ಕೆ ಹೋಯ್ತಾ ಇದ್ದೀವಿ. ಸೊ ಯಾರಿಗೂ ಗೊತ್ತಿಲ್ಲ, ಅದಕ್ಕೆ ನಾವು ಮನೇಲಿ ಎಲ್ಲೂ ಸಹ ಹೇಳಿರಲಿಲ್ಲ. ಅದಕ್ಕೆ ಗಾಡಿ ತಗೊಂಡು ಬಂದ ಗಾಡಿ ತಗೊಂಡು ಬಂದಾದ್ಮೇಲೆ ನಾವು ಹೇಳೋಣ ಅಂತ ಅನ್ಕೊಂಡು ಸೊ ಸರ್ಪ್ರೈಸ್ ಮಾಡ್ಕೊಂಡಿದ್ದೀವಿ ಗಾಯ್ಸ್.
ರೈಟ್.
ಇವಾಗ ಮೈಸೂರು ಹಾಲಿನ ಡೈರಿ ಹತ್ರ ಇದ್ದೀವಿ. ಆ್ಯಕ್ಚುಲಿ ಟೆಡಿಸನ್ ಕಾಲೇಜ್ ಹತ್ರನೇ ಶೋರೂಮ್ ಇರೋದು ಎಲೆಕ್ಟ್ರಿಕಲ್ ವೆಹಿಕಲ್ದು. I I I ಓಲಾ ಗೈಸ್, ನಾವು ಹೋಗ್ತಾ ಇದೀವಿ ಓಲಾ ಶೋರೂಮ್ಗೆ.
ಓಲಾ
ಬನ್ನಿ ಹೋಗೋಣ, ಹೋಗ್ಬಿಟ್ಟು ವಿಚಾರಿಸೋಣ, ಹಂಗೆ ಇನ್ನೊಂದ್ಸಲ ಟೆಸ್ಟ್ ಏನು ಸಹ ತಗೊಳ್ಳೋಣ. ನಮ್ಮ let's go. ಇಲ್ಲಿಂದ ಜಸ್ಟ್ ಒನ್ ಕಿಲೋಮೀಟರ್ ಇದೆ ಅಷ್ಟೇನೆ, ಬನ್ನಿ ಹೋಗೋಣ
ಇದು ಟೆಲಿಷನ್ ಕಾಲೇಜು ಗೈಸ್. ಇಲ್ಲಿಂದ ಯೂ ಟರ್ನ್ ಹೊಡೆದ್ರೆ ಇಲ್ಲೇ ಶಾಪ್ ಬರುತ್ತೆ. ಗಂಡ ಅವಾಗಿಂದ ಎಲೆಕ್ಟ್ರಿಕಲ್ ಬೈಕು ಎಲೆಕ್ಟ್ರಿಕಲ್ ಬೈಕು ಇದೇ ಶಾಪ್. ಇವಾಗ ಜಸ್ಟ್ ಬಂದಿದೀವಿ. ನೆಕ್ಸ್ಟ್ ಏನ್ ಮಾಡ್ತಾನೆ ನಂಗಂದ ನೋಡ್ಬೇಕು.
ಗೈಸ್. ಬರ್ರಿ, ಇವಾಗ ನಾವು ಓಲಾ ಶೋರೂಮ್ ಒಳಗೆ ಹೋಗೋಣ. ಒಳಗೆ ಹೋಗ್ಬಿಟ್ಟು ಗಾಡಿ ರಿವ್ಯೂ ತಗೊಂಡು ಬುಕ್ಕು ಮಾಡೋಣ ಗೈಸ್. ಗೈಸ್ ನೋಡ್ರಿ, ಓಲಾ ಇಷ್ಟೊಂದಿದೆ. ಬರ್ರಿ ಮಾತಾಡ್ಕೊಂಡು ನಾನು ನಿಮ್ಗೆ ಸಿಗ್ತೀನಿ. ಇಷ್ಟ ಆಗಲಿಲ್ಲ ಅಂದ್ರೆ ನಾನು ಏನು ಮಾಡೋದು,
ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಯಾರು ತಗೊಳ್ಳಲ್ಲ ಮ್ಯಾಮ್.
ಅದಕ್ಕೆ ತಾನೇ ಎಷ್ಟೇ ಆದರೂ ಹುಡುಕೊಂಡ್ಬಂದಿರೋದು ಇಲ್ಲಿಗೆ. ಆ್ಯಕ್ಚುಲಿ ಮುಂಚೆ ಒಂದ್ಸಲ ಕೇಳ್ಕೊಂಡ್ಬಂದೆ, ಇನ್ನೊಬ್ರು ಯಾರೋ ಅಟೆಂಡ್ ಮಾಡಿದ್ರು.
ಓಕೆ.
ನಾರ್ಮಲ್ ಅಲ್ಲಿ
ಗೈಸ್, ಇದೇ ಗಾಡಿ ತಗೋತಿರೋದು, ಬಟ್ ಕಲರ್ ಚೇಂಜ್.
ಬಾ ಮತ್ತೆ ಹೋಗ್ಬಿಟ್ಟು ಬರೋಣ, ಬಾ ನೋಡೋಣ, ಬಾ ಕುತ್ಕೋ.
ನಾನ್ ಬರಲ್ಲ, ನೀವೇ ಹೋಗ್ಬಿಟ್ಟು ಬನ್ನಿ. ಏನ್ ದುಡ್ಡು ತಾನೆ?
ಗಾಯ್ಸ್ ಗಾಯ್ಸ್ ನೋಡ್ರಿ, ಇವಾಗ ನಾವು ಓಲಾ ಎತ್ಕೊಂಡು ಹೋಗ್ತಿದೀವಿ ನಾರ್ಮಲ್ ಮೂಡಲ್ಲಿ. ಸೊ ಕಂಫರ್ಟಬಲ್ ಇದೆಯಾ ಮತ್ತು?
ಹ್ಮ್, ಕಂಫರ್ಟಬಲ್ ಇದೆ.
ಬಟ್ ಗಾಡಿ ಹೋಗ್ತಿದೆ ಅಂತಾನೆ
ಸ್ಪೀಡಾಗಿ ಹೋಗಿ ಬ್ರೇಕ್ ಹಾಕಿದ್ರೆ ಗಾಡಿ ತೇಲಾಡೋದು ಅನ್ಸ್ತೈತೆ.
ಹ್ಞೂ ಆಕ್ಚುಲಿ ಇದು ಗಾಡಿ ಮೂವ್ ಆಗಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ ಗಾಯ್ಸ್, ಅಷ್ಟು ಸ್ಮೂತ್ ಆಗಿದೆ ಗಾಡಿ. ಹಾಗಾಗಿನೇ ನಾನು ಸುಮಾರು ಅಂದ್ರೆ ರಿವ್ಯೂ ತಗೊಂಡಿರೋದಕ್ಕಿಂತ ಜಾಸ್ತಿ ನಾನು ನೋಡಿರೋದು ಏನಂತಂದ್ರೆ, ಎಲ್ಲೇ ನೋಡಿದ್ರು ಓಲಾ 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 ಎವ್ರಿ ಓಲಾ ಓಲಾ ಗೈಸ್. ಅದಕ್ಕೆ ನಾನು
ಸೀಟ್ ತುಂಬಾ ಸ್ಮೂತ್ ಆಗಿದೆ ಗೈಸ್. ನನ್ ಗಂಡನ್ ಮೊದಲನೇ ಬೈಕು, ಯಾಕೆ ಸೀಟು ಸ್ಮೂತ್ ಆಗೈತೆ.
ಇಟ್ಕೋ, ಸ್ಮೂತ್ ಆಗಿದೆ ಗೈಸ್, ಸಿಕ್ಕಾಪಟ್ಟೆ ಸ್ಮೂತ್ ಆಗಿದೆ.
ಇವನ್ ಬೇಬಿದು ತುಂಬಾ ಸೀಟು ರಫ್ ಆಗಿದೆ. ಏನಂದ್ರೆ ನಾರಾಯಣಜಿ ಅವರು ಅವ್ರ ಬೈಕ್ ನ ಒಡ್ಸಕ್ಕೆ ಕೊಡ್ತಿರ್ಲಿಲ್ಲ, ಮುಟ್ಸಕ್ಕೆ ಕೊಡ್ತಿರ್ಲಿಲ್ಲ.
ಹಾ
ಏ ನಿನ್ಗೆ ನನ್ಗಿಂತ ನಿನ್ ಬೈಕ್ ಮೇಲೆ ಕೋಪ ಅಂತ ಹೊಡೆದ್ಬಿಟ್ರೆ ಹೊಡೆದ್ರೆ ಅಯ್ಯೋ ಅಯ್ಯೋ ನನ್ ಬೈಕು ಅಯ್ಯೋ ಸಾರಿ ಸಾರಿ ಅಂತ ಮಾಡ್ತಿದ್ರು.
ಹಾ
ಈಗ ಈ ಬೈಕ್ ಏನಾದ್ರು ಬಂದ್ರೆ ಆ ಬೈಕ್ ನ ಟಚ್ ಮಾಡಲ್ಲ ತಾನೆ?
ಆಕ್ಚುಲಿ ಆಕ್ಚುಲಿ ಏನಕ್ಕೆ ಅಂತಂದ್ರೆ ನಾನು ಆಕ್ಚುಲಿ ಇಲ್ಲೇ ಎಲ್ಲ ಗಾಡಿ ಸೈಡ್ಗೆ ಹಾಕೊಂಡು ನಾನು ಮಾತಾಡ್ತೀನಿ. ಆಕ್ಚುಲಿ ನಾನು ಓಲಾ ವೆಹಿಕಲ್ ಏನಕ್ಕೆ ತಗೋತಾ ಇದ್ದೀನಿ ಅಂತಂದ್ರೆ, ಸೊ ಇವಾಗ ನನ್ನ ವೈಫ್ದು ಡೆಲಿವರಿ ಟೈಮ್ ಬಂದಿದೆ. ಸೊ ಹಾಗಾಗಿ ನಾನು ಟ್ರಾವೆಲ್ ತುಂಬಾ ಮಾಡಬೇಕು. ಅದಕ್ಕೋಸ್ಕರ ನಾನು ಪೆಟ್ರೋಲ್ಗೆ ಹಾಕಿ ಹಾಕಿ ಆಲ್ಮೋಸ್ಟ್ ಸುಸ್ತಾಗ್ಬಿಟ್ಟಿದ್ದೀನಿ ಗೈಸ್, ಜೋಬೆಲ್ಲ ಖಾಲಿ ಆಗ್ಬಿಡೈತೆ. ಅದಕ್ಕೋಸ್ಕರನೇ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ ಇವಾಗಿಲ್ಲ ಅಂತಂದ್ರೆ ಮುಂದೆ ತಗೊಳ್ಳೇಬೇಕು ನಾನು. ಅದಕ್ಕೋಸ್ಕರ ನಾನು ಆದಷ್ಟು ಬೇಗ ಈ ಡೆಲಿವರಿ ಮುಂಚೆನೆ ತಗೊಂಡ್ರೆ ನನಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅನ್ನೋ ಒಂದು ಒಂದು ರೀಸನ್ಗೋಸ್ಕರ ನಾನು ಓಲಾ ಎಲೆಕ್ಟ್ರಿಕಲ್ ವೆಹಿಕಲ್ನ ತಗೊಳ್ಳೋದಕ್ಕೆ ಮನ್ಸು ಮಾಡಿದೆ. ಸೊ ಆ್ಯಕ್ಚುಲಿ ಸುಮಾರು ತಿಂಗಳಿಂದ ಯೋಚನೆ ಮಾಡ್ತಿದ್ದೆ, ತಗೊಳ್ಳ ಬೇಡವಾ ತಗೊಳ್ಳ ಬೇಡವಾ ಅಂತ. ಸೊ ಫೈನಲಿ ತಗೊಳ್ಳೋ ಅಂತ ಟೈಮ್ ಬಂದಿದೆ ಅನ್ಸುತ್ತೆ.
ಓಲಾ ಬೈಕ್ ಹತ್ರ ನಿಂತ್ಕೊಂಡ್ ಮಾತ್ರ ಟೈಮ್ ಬಂದಿದೆ. ಅದೇ ಇದ್ರಲ್ಲೇ ಬೇರೆ ಕಲರ್.
ಗೈಸ್, ಆಕ್ಚುಲಿ ಎಲೆಕ್ಟ್ರಿಕಲ್ ವೆಹಿಕಲ್ ತುಂಬಾನೇ ಇದೆ, ಬಟ್ ನನ್ಗೆ ಓಲಾ ತುಂಬಾ ಇಷ್ಟ ಆಯ್ತು. ಏನಕ್ಕೆ ಅಂದ್ರೆ ಎಲ್ಲೇ ಮೈಸೂರಲ್ಲಿ ಮೈಸೂರಲ್ಲ ಸುತ್ತಮುತ್ತ ಊರಲ್ಲಿ ಇರೋದೆಲ್ಲ ಓಲಾ ಓಲಾ ಓಲಾನೇ. ಸೊ ಏನಾಯ್ತು?
ಓಲಾ ಅಭಿ I I ಉ ಉ
ಓ ಓ ಸೊ ಹಾಗಾಗಿ ನಾನು ಓಲಾನ ಪ್ರಿಫರ್ ಮಾಡ್ತಾ ಇದ್ದೀನಿ. ಸೊ ಹೆಂಗಿದೆ ಏನು ಅಂತ ನೀವು ಯೂಸ್ ಮಾಡಿರೋರು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ರಿ. ಬನ್ನಿ ಟೆಸ್ಟ್ ಜಸ್ಟ್ ಆಲ್ರೆಡಿ ನಾನು ಟೆಸ್ಟ್ ತಗೊಂಡಿದ್ದೀನಿ, ಜಸ್ಟ್ ವಿಡಿಯೋಗೋಸ್ಕರ ಇನ್ನೊಂದ್ಸಲ ನಾನು ಬಂದು ನಿಮ್ಮನ್ನ ತೋರಿಸಿದೆ. ಆಫ್ ಕ್ಯಾಮ್
ಜೆನ್ಯೂನ್ ಆಗಿ ಹೇಳ್ತಾರ ಗೈಸ್ ಇವ್ರು, ಏನು ಮುಚ್ಚಿಟ್ಟಿಲ್ಲ.
ಆಫ್ ಕ್ಯಾಮ್ರಾ ನಾನು ತುಂಬ ರಿವ್ಯೂಸ್ ತೊಗೊಂಡಿದ್ದೀನಿ. ಬಟ್ ಆದರೆ ಸೊ ನನ್ಗೆ ಯಾವುದೋ ಅಷ್ಟು ಪ್ರೈಸು ತುಂಬ ಜಾಸ್ತಿ, ಬಟ್ ಆಮೇಲೆ ಕಿಲೋಮೀಟರ್ಸ್ಗಳು ತುಂಬ ಕಮ್ಮಿ. ಸೊ ಹಾಗಾಗಿ ನನ್ನ ಬಜೆಟಲ್ಲಿ ಮತ್ತು ನನ್ನ ಪ್ರೈಸಲ್ಲಿ ಮತ್ತು ನನ್ನ ಕಿಲೋಮೀಟರ್ಗಳು, ಸೊ ಇದು ನನಗೆ ತುಂಬ ಕಂಫರ್ಟಬಲ್ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಓಲಾ ತ್ರೀ ಕಿಲೋ ವ್ಯಾಟ್ಸ್ ಬುಕ್ ಮಾಡಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಬರ್ರಿ, ಜಾಸ್ತಿ ಟೈಮ್ ಆದರೆ ಓನರ್ ಉಗಿತಾನೆ ಆಮೇಲೆ, ಎಷ್ಟಪ್ಪ ಎಲ್ಲಿ ಮನೆಗೇನೆ ತಗೋ ಹೋಗ್ಬಿಟ್ಟಿದ್ಯಾ ಅಂತ ಅನ್ಕೊಂಡು. ಬನ್ನಿ ಹೋಗೋಣ ಇವಾಗ. ಗಾಯ್ಸ್, ಈ ಗಾಡಿ ಸ್ಟಾರ್ಟ್ ಆಗಿರೋದೇ ಗೊತ್ತಿಲ್ಲ ಗಾಯ್ಸ್. ಸ್ಟ್ಯಾಂಡ್ ಎತ್ತಿದ ತಕ್ಷಣ, ಬ್ರೇಕ್ ಎತ್ತಿದ ತಕ್ಷಣ ಮುಗೀತು. ಹಾನಲ್ಲಿ ಐತೆ, ಮುಗಿದ ಕೈಗೆ ಎತ್ಬಿಟ್ರೆ ಮುಗೀತು ಕತೆ ಒಂದು. ಬಾ ಮುತ್ತು ಹೋಗೋಣ.
ಗೈಸ್ ವಾಪಸ್ ಬಂದ್ವಿ. ಓಲಾ ಇನ್ನೂ ಸ್ವಲ್ಪ ದೂರ ಇದೆಯಾ?
ಆ ಕಡೆಯಿಂದ
ಹೆಂಗಿತ್ತು ಮತ್ತೆ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್ ಆಗಿದೆ ಗಾಡಿ ಮಾತ್ರ.
ಇವಾಗ ನನ್ ಗಂಡ ತಗೋತಾರ ತಗೊಳಲ್ವ ಅಂತ ನೋಡೋಣ ಬನ್ನಿ. ತಗೋತೀರಾ ತಗೊಳಲ್ವ?
ನನ್ಗಂತೂ ಫುಲ್ ಇಷ್ಟ ಆಗ್ಬಿಡೈತೆ. ಸೊ ನನ್ನ ಬಜೆಟಲ್ಲಿ ಇರೋವಂಥ ವೆಹಿಕಲ್ ಇದೆ. ಸೊ ಏನ್ ಮಾಡೋಣ, ಬನ್ನಿ ಹೋಗಿ ಬುಕ್ ಮಾಡ್ಬಿಡೋಣ. ಅದಾಗೆ ಹೆಂಗೋ ಇದ್ರು ಯೂಟ್ಯೂಬಲ್ಲಿ ದುಡ್ಡು ಬಂದಿತ್ತು,
ಇಲ್ಲ ಗೈಸ್, ನಾನು ನಿಜವಾಗ್ಲೂ ಸತ್ಯ ಹೇಳ್ಬೇಕು ಅಂದ್ರೆ ಯೂಟ್ಯೂಬಲ್ಲಿ ಅಷ್ಟೊಂದು ಬಂದೇ ಇಲ್ಲ.
ಅಷ್ಟೊಂದು ಬಂದಿಲ್ಲ ಆಕ್ಚುಲಿ.
ಬಟ್ ನೀವು ಮೆನ್ಷನ್ ಮಾಡ್ತಿರೋದು ನೋಡಿದ್ರೆ ಎಲ್ಲರಿಗೂ ಯೂಟ್ಯೂಬಲ್ಲಿ ಏನೋ ದುಡ್ಡು ಬಂದ್ಬಿಟ್ಟಿದೆ, ಅದರಿಂದಾನೇ ಇನ್ವೆಸ್ಟ್ ಮಾಡಿ ತಗೋತಿದ್ದಾರೆ ಅಂದ್ರೆ ನನ್ನ ಗಂಡ ಕಷ್ಟಪಟ್ಟು ದುಡ್ದು ಒಂದೊಂದು ರೂಪಾಯಿ.
ಯೂಟ್ಯೂಬಲ್ಲಿ ಯೂ ಹಂಗಲ್ಲ, ಯೂಟ್ಯೂಬ್ ಅಲ್ಲ, ಯೂಟ್ಯೂಬ್ ಇಂದಾನು ಬಂದೈತೆ, ಇಲ್ಲ ಅಂತ ಹೇಳ್ತಿಲ್ಲ. ಅದ್ರ ಜೊತೆ ನಾನು ಸ್ವಲ್ಪ ಸೇವಿಂಗ್ಸ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ನಾನೇನ್ ಮಾಡೋಣ ಅಂತ
ಗೈಸ್ ಇವ್ರು ಇವ್ರ ಬರ್ತಡೆಗೆ ಡ್ರೆಸ್ಸು ತಗೊಳ್ದೆ, ಕೇಕು ಕಟ್ ಮಾಡ್ದೆ, ಪ್ರತಿಯೊಂದು ವಿಷಯದಲ್ಲೂ ದುಡ್ಡು ಉಳಿಸಿ ಉಳಿಸಿ ಉಳಿಸಿ.
ಇವಾಗ ನಾನು ಗಾಡಿ ತಗೋತಾ ಇದ್ದೀನಿ ಗೈಸ್. ಬರ್ರಿ, ನಾನು ಮಾತಾಡಕ್ಕೆ ಬಿಡಲ್ಲ ನೀನು.
ಹ್ಮ್
ಸೊ ಈ ವೆಹಿಕಲ್ನ ತಗೋತಿದ್ದೀನಿ, ಬರ್ರಿ ಬುಕ್ಕಿಂಗ್ ಪ್ರೋಸೆಸ್ ಹೆಂಗಿರುತ್ತೆ ಅಂತ ನೋಡೋಣ. ಗಾಯ್ಸ್, ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ತಗೋತಾ ಇದ್ದಾರೆ. ತಗೊಂಡು ಏನೋ ಲೋನ್ಗೆ ಅಪ್ರೂವ್ ಮಾಡ್ಕೋತಾ ಇದ್ದಾರೆ ಗೈಸ್.
ಗೈಸ್ ಕರ್ಕೊಬಂದು ಕೂರಿಸ್ಬಿಟ್ಟು ನನಗೆ ಬೋರ್ ಮಾಡ್ತಿದ್ರು. ಇವ್ರ ಕೆಲಸನೇ ಆಗುತ್ತೆ ಯಾವಾಗಲೂ. ನನ್ನ ಕೆಲ್ಸಕ್ಕೆ ಕರ್ಕೊಂಬಂದರೆ ನನ್ನ ಕೆಲಸನೇ ನನ್ನ ಕೆಲಸನೇ ಅಂತಿದ್ರು. ಇವತ್ತು ಇವ್ರ ಕೆಲಸಕ್ಕೆ ನಾನು
ಹಾಫ್ ಆನ್ ಅವರ್ ಆಯ್ತು ಆಲ್ಮೋಸ್ಟ್.
ಸುಮ್ಮನೆ ಇವ್ರು ಮಾತಾಡೋದನ್ನ ಅವ್ರು ಮಾತಾಡೋದನ್ನ ನೋಡ್ಕೊಂಡು ನೋಡ್ಕೊಂಡು ಕೂತಿದ್ದೀನಿ.
ಗೈಸ್, ಆ್ಯಕ್ಚುಲಿ ಬುಕ್ಕಿಂಗ್ ಪ್ರೊಸೆಸ್ ನಡೀತಾ ಇದೆ. ಸೊ ಏನಂತೀಯ ಮತ್ತು ಹೊಸ ವರ್ಷದ ಮೊದಲನೇ ಗಾಡಿ
ಆಲ್ the very best ಅಂತೀನಿ. ಹಿಂಗೆ ಬೆಳೀರಿ ಬೆಳೀರಿ ಮುಂದಕ್ಕೆ, ನನ್ನ ಜೊತೆ ಕರ್ಕೊಂಡು ಹೋಗಿ ಬೆಳೀತಾ ಬೆಳೀತಾ.
ಅರ್ಧದಲ್ಲಿ ಕೈ ಕೊಟ್ಬಿಟ್ರೆ ಏನು ಮಾಡ್ತೀಯ ನೀನು?
ಯಾರು?
ಸೊ ನಾನು ನಿನ್ನ ಕೈ ಕೊಟ್ಬಿಟ್ರೆ
ನಾನು ಗಟ್ಟಿಗೆ ಇರ್ಕೋತೀನಿ, ನೀವು
ಹೌದಾ? ಆವಾಗಲೇ ಗಟ್ಟಿಗೆ ಗಟ್ಟಿಗೆ ಇಟ್ಕೊಂಬಿಟ್ಟು ಈ ಹೊಟ್ಟೆ ತೋರಿಸ್ಬಿಟ್ಟವಳೆ. ಇನ್ನು ಬಿಟ್ಟೋಗೋ ಮಾತಿದೆಯಾ ಹೇಳು?
ನಾನು ಬಿಟ್ಟರೆ ಇನ್ನೊಂದು ಬಿಡಲ್ವಲ್ಲ.
ಪಪ್ಪ ಪಪ್ಪ ಅಂತ ಇಟ್ಕೋತಿದ್ದಾರೆ. ಗೈಸ್ ನೋಡ್ಬೋದು, ನಾವೆಲ್ಲ ಸೈನ್ ಮಾಡಿದ್ರೆ ಇಂಗ್ಲೀಷಲ್ಲಿ ಸೈನ್ ಮಾಡ್ತೀವಿ, ಕನ್ನಡದಲ್ಲಿ ಮಾತಾಡ್ತೀವಿ. ಬಟ್ ನನ್ನ ಹಸ್ಬೆಂಡ್ ಆಗಲ್ಲ, ಅವರು ಮುತ್ತು ಕೋಣಿಸ್ದಂಗೆ ಕನ್ನಡದಲ್ಲೇ ಸಿಗ್ನೇಚರ್ ಹಾಕಿದ್ದಾರೆ.
ನೋಡ್ರಿ, ಡೌನ್ ಪೇಮೆಂಟ್ ತರ್ಟಿ ತೌಸಂಡ್ ಮಾಡ್ತಿದ್ದೀನಿ.
ಗೈಸ್ ನೋಡಿ, ದುಡ್ಡು ಎಷ್ಟು ಚೆನ್ನಾಗಿ ಎಣಿಸ್ತಾರೆ. ಎಣ್ಸಿ ಎಣ್ಸಿ ಫುಲ್ ಅಭ್ಯಾಸ ನನ್ನ ಗಂಡಂಗೆ. ಇದೇ ಥರ ನನಗೆ ಎಣ್ಸ್ಕೊಡಿ ಏನಿ ಆಗಲ್ಲ ಗೈಸ್, ಆಗಲ್ಲ. ಗಾಡಿಗಾದರೆ ಹೆಂಗೆ ಕೈಲಿ ಮಿಷಿನೇ ಬೇಡ ಗೈಸ್ ನನ್ನ ಗಂಡಂಗೆ, ಕೈಯ ಮಿಷಿನ್.
ಗಾಯ್ಸ್ ಫೈನಲಿ ನೋಡ್ಬೋದು, ಬುಕಿಂಗ್ ಪ್ರೊಸೆಸಿಂಗ್ ಅಡ್ವಾನ್ಸ್ ಗಿಡ್ವಾನ್ಸ್ ಎಲ್ಲ ಮುಗ್ದೇ ಇದೆ ಗಾಯ್ಸ್. ಮುಗೀತು, ಫುಲ್ ಖುಷಿ ನಮ್ಮದು, ಫುಲ್ ಖುಷಿ. ಮೂವತ್ತು ಸಾವಿರ ಹೋಯ್ತು ಗಾಯ್ಸ್, ಮೂವತ್ತು ಸಾವಿರ ಹೋಯ್ತು.
ಗೈಸ್ ಅದೇ ಮೂವತ್ತು ಸಾವಿರ ನನಗೆ ಎಣಿಸ್ಬಿಟ್ಟಿದ್ರೆ
ಬಟ್ಟೆ ತಗೋ ಜಾಡ್ಬಿಡಿರೋಳು. ಹಾ
ಹೊಸ ಬೀರು ತಗೊಂಡು ಫಸ್ಟ್ ಬಟ್ಟೆ ತಗೊಂಡು.
ಗಾಯ್ಸ್ ಬರ್ರಿ, ನನ್ನ ಬೇಬಿ ಇನ್ನು ಕೆಲವೇ ದಿನಗಳು ಅಷ್ಟೇನೆ. ಸೊ ಇದನ್ನು ನಾನು ಬಿಡಕ್ಕೆ ಹೋಗಲ್ಲ. ಸೊ ಆದಷ್ಟು ಇದನ್ನು ಮೂವ್ ಮಾಡ್ತೀನಿ. ಹ್ಮ್ ಅಂದರೆ ಎಲೆಕ್ಟ್ರಿಕಲ್ ವೆಹಿಕಲ್ ತಗೋತಾ ಇರೋದೇ ಪೆಟ್ರೋಲ್ ಉಳ್ಸೋದಕ್ಕೆ, ಸೊ ದೋ ಮನಿ ಸೇವ್ ಮಾಡೋದಕ್ಕೆ. ಸೊ ಹಾಗಾಗಿ ನಾನು ಈ ವೆಹಿಕಲ್ನ ಆಲ್ಮೋಸ್ಟ್ ಇವಾಗ ಟ್ವೆಂಟಿ ತೌಸಂಡ್ ಓಡಿಸಿದ್ದೀನಿ. ಸೊ ಈ ವೆಹಿಕಲ್ ಇನ್ನು ಮುಂದೆ ನಾನು ಓಡಿಸೋದು. ಏನಂತೀಯ ಮಧು? ರೈಡ್ ಗೀಡ್ಗೆ ಹೋಗ್ಬೇಕಾದ್ರೆ ಮಾತ್ರ ನಾನು ಈ ವೆಹಿಕಲ್ನ ಯೂಸ್ ಮಾಡೋದು, ಇಲ್ಲ ಅನ್ನೋ ಟೈಮಲ್ಲಿ ಸೊ ನಿನ್ನ ಮೀಟ್ ಮಾಡಬೇಕು ಅನ್ನೋ ಟೈಮಲ್ಲಿ, ಪಾಪು ನೋಡಬೇಕು ಅನ್ನೋ ಟೈಮಲ್ಲಿ ಮಾತ್ರ ಆ ವೆಹಿಕಲಲ್ಲಿ ಬರ್ತೀನಿ.
ಬೈಕಲ್ಲಿ ಬರೋದು.
ಏನಂತೀಯ? ಹೋಗೋಣ ಇವಾಗ ಸಿಟಿಗೆ ಹೋಗೋಣ ಏನು?
ಹೋಗೋಣ, ಎಲ್ಲಾದ್ರೂ ಹೋಗೋಣ.
ನೋಡಿ ಸುತ್ತಾಡ್ಕೊ ಬರೋಣ ಹಂಗಾರೆ. ಗೈಸ್ ಇವಾಗ ಬಂದಿದ್ದೆ ನಾವು ನೈಟಿ ತಗೊಳಕ್ಕೆ. ಇವಾಗ ಇವಳ್ದು ಇನ್ನೇನು ಡೆಲಿವರಿ ಮೂವ್ಮೆಂಟ್ ಬರ್ತಾ ಇದೆಯಲ್ಲ, ಸೊ ಹಾಗಾಗಿ ನೈಟಿಗಳು ತಗೋಬೇಕಾಗಿತ್ತು, ಹಾಗಾಗಿ ಬಂದಿದ್ದೀವಿ. ಸೊ ಒಂದು ಚಾಯ್ಸ್ ಮಾಡಿದಾಳೆ, ಇನ್ನೊಂದು ಎರಡು ತಗೋಬೇಕಂತೆ.
ಇದು ಯಾಕೋ ನಂಗೆ ಇಷ್ಟ ಆಯ್ತಿಲ್ಲ.
ನಿನ್ನೆ ಗಾಯ್ಸ್ ನೋಡ್ರಿ, ಫೈನಲಿ ಒನ್ ನೈಟಿ ತಗೊಳಕ್ ಬಂದು ನಾಲ್ಕು ನೈಟಿ ತಗತಾವಳೆ ಗಾಯ್ಸ್. ಏನ್ ಮಾಡವ ಹೇಳ್ರಿ. ಏಯ್ ನೋಡ್ರಿ, ಫುಲ್ ಹುಡುಕ್ತಾ ಬಿದ್ದಾಳೆ, ಎಲ್ಲಾರು ಡ್ಯಾಮೇಜ್ ಗಿಮೇಜ್ ಆಯ್ತಾ, ಏನೈತೆ ಎತ್ತೈತೆ ಅಂತ ಅನ್ಕೊಂಡು.
ನಾನ್ ಗೊತ್ತಲ್ಲ ಸೈಕೋ ಥರ.
ಗಾಯ್ಸ್ ಆಸ್ ಯೂಶುವಲ್ ನಾವು ಮೈಸೂರಿಗೆ ಬಂದ್ರೆ ಏನ್ ಮಾಡ್ತೀವಿ ಹೇಳ್ರಿ?
ಗೋಲ್ಗಪ್ಪ
ಗೋಲ್ಗಪ್ಪ ತಿನ್ನಕ್ ಬಂದಿದೀವಿ ಗಾಯ್ಸ್. ಎಲ್ಲ ಸಿಟಿಲೆಲ್ಲ ಕೆಲಸ ಮುಗೀತು, ಇವಾಗ ನೆಕ್ಸ್ಟ್ ಗೋಲ್ಗಪ್ಪ ತಿನ್ಕೊಂಡು ಮನೆಗೆ ಹೋಗದೆ. ಏನ್ ಮಾಡಾರೆ ಊಟ? ಗಾಯ್ಸ್ ಇಲ್ಲಿ ಮಹದೇಶ್ವರ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ. ಏನಕ್ಕೆ ಅಂದ್ರೆ ಇಲ್ಲಿ ಸುಮಾರು ದಿನದಿಂದ ನಾವು ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಂಡಿದ್ವಿ, ಬಟ್ ಆಗಿರ್ಲಿಲ್ಲ. ಸೊ ಹಾಗಾಗಿನೇ ನಾವು ಇವಾಗ ಇವಳನ್ನ ರೋಡ್ ಕ್ರಾಸ್ ಮಾಡಿಸ್ಕೊಂಡು
ನಾನೇ ನನ್ನ ಗಂಡಂಗೆ ರೋಡ್ ಕ್ರಾಸ್ ಮಾಡ್ಸಿದ್ದು ಗೈಸ್.
ಬಾ ಗೈಸ್, ಇವಾಗ ನಡ್ರಿ ಹೋಗೋಣ ಒಳಗಡೆ. ಗಾಯ್ಸ್ ಇಲ್ಲಿ ನೈಟಿ ತಂದಿರತ್ತೆ ತೋರಿಸ್ತಾಳೆ ನೋಡ್ರಿ ಅಮ್ಮಮ್ಮನ್ಗೆ.
ಹ್ಞೂ ಒನ್ ಫಿಫ್ಟಿ.
ಹಾಜಿ ಗಾಯ್ಸ್ ಇಲ್ಲಿ ನೋಡ್ರಿ, ಅಲ್ಲಿ ನೋಡಿದಲ್ದೆ ಇಲ್ಲೂ ಹೆಂಗೆ ನೋಡ್ತಾ ಬಿದ್ದಾವಳೆ. ಶುಭರಾತ್ರಿ <laughs> ಶುಭರಾತ್ರಿ ಅನ್ನು ಜಾತ್ರೆ
ಜಾತ್ರೆ ಅನ್ನಿ, ಜಾತ್ರೆ ಅನ್ನಿ, ಕಲೆ ಎತ್ಕೊಂಡ್ ಜಾತ್ರೆ.
ಆಯ್ತು. ಶುಭರಾತ್ರಿ ಅನ್ನು.
ಶಿವರಾತ್ರಿ
ಹಾ ಶುಭರಾಧೆ ಅಲ್ಲ, ಶುಭರಾತ್ರಿ.
ಶಿವರಾತ್ರಿ.
ಹೇಳ್ಬಿಟ್ಲು ಆವಾಗಲೇ ಸುಭದ್ರೆ ಅಂದ್ಬಿಟ್ಲು, ಸುಭದ್ರೆ ಅಂದ್ಬಿಟ್ಲು ಅವಾಗಲೇ. ಗೈಸ್, ಇವಾಗ ನೈಟ್ ಊಟಕ್ಕೆ ಇಡ್ಲಿ ಮತ್ತೆ ಚಿಕನ್, ನಮ್ಮಮ್ಮ ತಲೆಕಾಲು ಸಾಂಬಾರ್, ತಲೆಕಾಲು ಸಾಂಬಾರ್.
ತಲೆ ಕಾಲು ಸಾಂಬಾರ್.
ಹ್ಞೂ ಮಾರ್ನಿಂಗ್ ಇದು ಅದೇ ಬ್ಲಾಗ್ ಕಂಟಿನ್ಯೂ ಮಾರ್ನಿಂಗ್ ಕಂಟಿನ್ಯೂ ಆಗ್ತಾ ಇದೆ.
ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಸೊ ನನ್ನ ಮುದ್ದುಮಗೆ ಇವಾಗ ತಿಂಡಿ ಮಾಡಿಸ್ತಾ ಇದ್ದೀನಿ, ಅದ್ರ ಜೊತೆ ಇಲ್ಲೊಂದು ಚಿಂಟಣಿಗೆ ತಿಂಡಿ ಮಾಡಿಸ್ತಾ ಇದ್ದೀನಿ. ನೋಡ್ರಿ, ಮಗು ಆಗೋಕ್ಕೂ ಮುಂಚೆನೆ ನಾನು ಪ್ರಾಕ್ಟೀಸ್ ತಗೋತಾ ಇದ್ದೀನಿ ಅಲ್ವೇ ನೋಡಿ ಸಾಕು.
ಇಲ್ಲೊಂದು ಪಾಪು, ಅಲ್ಲೊಂದು ಪಾಪು.
ಹ್ಞೂ ಇಬ್ರಿಗೂ ಸಂಭಾಳಿಸ್ಕೊಂಡು ಹೋಗೋದು ನನ್ಗೆ ನನ್ನ ಕತೆ ಮುಗೀತು.
ಇವತ್ತು ಒಂಬತ್ತುವರೆ ಟೈಮು.
ಹ್ಞೂ
ಇದು ನನ್ನ ಗಂಡ ಕೆಲ್ಸಕ್ಕೆ ಹೋಗಿಲ್ಲ,
ಮೈಸೂರಿಗೆ ಬಂದರೆ ಲೇಟೇ ಆಗೋದು ಅಂತ ಗೊತ್ತು ನನಗೆ. ಆಮೇಲೆ ನಾ ತಿಂದು ಒಳಗೋಗ್ಬಿಡೋಣ, ಹೆಂಗೆ ನೋಡ್ಕೊಂಡು ಒಳಗೋಗ್ಬಿಡೋಣ.
ಇವ್ರು ನಾಷ್ಟ ಮಾಡ್ಕೊಂಡು ಒಳಗಡೆ ಹೋಗ್ಬಿಟ್ಟವನೆ, ಸಿಗಾಕೊಂಡ್ಬಿಟ್ಟವನೆ.
ಸಿಗಾಕೊಂಡಿದ್ದೀನಿ ಕಾಣ. ಹ್ಮ್
ಬನ್ನಿ, ನಾವು ನಿಮ್ಗೆ ನಾಷ್ಟ ಮಾಡ್ಕೊಂಡು ಸಿಗ್ತೀವಿ.
ಬಾಯ್. ಫೈನಲಿ ನಾನು ಇಲ್ಲಿಂದ ಹೊರಡುವಂಥ ಟೈಮ್ ಬಂದಿದೆ.
ಹ್ಮ್ ಬೇಜಾರು ಗೈಸ್, ನಂಗೆ ಗಂಡ ಹೋದ್ರೆ.
ಇವ ಇವಾಗ ನಾನು ಇಲ್ಲಿಂದ ಸೀದಾ ವರ್ಕಿಗೆ ಹೋಗ್ತೀನಿ. ಸೊ ನಿನ್ನೆ ವ್ಲಾಗ್ ನೋಡಿದ್ದೀರ ಅಂತ ಅನ್ಕೋತೀನಿ. ವ್ಲಾಗ್ ಇಷ್ಟ ಆಗಿದೆ ಅಂತಲೂ ಸಹ ಅಂದ್ಕೊಂಡಿದ್ದೀನಿ. ಸೊ ವ್ಲಾಗ್ ಇಷ್ಟ ಆಗಿದ್ರೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೆ. ಆ್ಯಂಡ್ ನಮ್ಮ ಚಾನಲ್ಗೆ ಯಾರು ಹೊಸಬ್ರು ಆಗಿದ್ರೆ ಸೊ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಅಲ್ಲಿ ತನಕ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀರ. ಅಲ್ಲಿ ತನಕ ಲವ್ you, take care, bye.